ನಮಸ್ಕಾರ ನನ್ನೆಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಈಡನ್ ನ್ಯೂಸ್ ಕನ್ನಡ ಚಾನೆಲ್ನ ಸ್ಟೇಟ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋ ಸಂದೇಶದ ಮೂಲಕ ರಾಜ್ಯಾದ್ಯಂತ ತಲುಪಿಸುವ ಅಂಶವೇನಪ್ಪ ಅಂತಂದರೆ, ಆತ್ಮೀಯ ಬಂಧುಗಳೇ, ಇವತ್ತು ಜಾಗತೀಕರಣದಲ್ಲಿ ಏನೆಲ್ಲ ಒಡಂಬಡಿಕೆಗಳು, ನೂತನತೆಗಳು, ಸೃಜನಶೀಲತೆಗಳು, ಆವಿಷ್ಕಾರತೆಗಳು ಒಡಮೂಡಿ ಬರ್ತಾ ಇವೆ, ಅದರ ಮೇಲೆ ಒಂದು ಬಹು ಸಂಕಲ್ಪಿತ ಪ್ರತಿಕೂಲ ಬೆಳಕಿನ ಅನಾವರಣ ಆಗುತ್ತಿರುವುದು ಅಷ್ಟೇ ಸತ್ಯ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಭಾವಿಸಬೇಕು. ದಿನದಿಂದ ದಿನಕ್ಕೆ ದೈನಂದಿನ ಜೀವನದಲ್ಲಿ ನಾಗಾಲೋಟದಲ್ಲಿ ಸಾಗುತ್ತಿರುವ ಜನಸಂಖ್ಯೆ ಇವತ್ತು ದೇಶದ ಆರ್ಥಿಕ ಸ್ಥಿತಿಗತಿಯ ಮೇಲೆ ಯಾವ ರೀತಿ ವೈವಿಧ್ಯಮಯವಾಗಿ, ಪ್ರೇರಿತವಾಗಿ ಸ್ಫೂರ್ತಿಗೊಂಡಿದೆ ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿದುಕೊಳ್ಳುವ ಒಂದು ಮಹತ್ವಾಕಾಂಕ್ಷೆಯ ಪ್ರೇರಣೆಯ ಅಂಶ ಅಪ್ಪ ಅಂತಂದರೆ, ದಯವಿಟ್ಟು ನಾವು ನೀವೆಲ್ಲ ಯಾವ ಪರಿಸರದೆಡೆಗೆ ವಾಲುತ್ತಿದ್ದೇವೆ ಅಂತಕ್ಕಂತಹ ಒಂದು ಸಂದಿಗ್ಧ ಸಮಯವನ್ನು ಅರಿತುಕೊಳ್ಳಲೇಬೇಕಾದಂತಹ ಸಮಯ ಈಗ ಬಂದಿದೆ. ನಿರ್ಧರಿತ ಅಂಶ ಕಾಲಘಟ್ಟದಲ್ಲಿ ಸೊ ನಮಗೆ ಈಗ ಆಗ್ತಕ್ಕಂತಹ ಅನುಭವಗಳು ಅತಿರೇಕವಾಗಿರ್ತಕ್ಕಂಥದ್ದು ಕೂಡ ಅಲ್ಲಗಳೆಯುವಂತಿಲ್ಲ. ಇವೆಲ್ಲ ಮಾತುಗಳ ವಿನೂತನ ಚಟುವಟಿಕೆಗಳಿಂದ ನಾನು ನಿಮ್ಮ ಸೃಜನಶೀಲತೆಯಿಂದ ಯಾಕೆ ಹಂಚಿಕೊಳ್ತಾ ಇದ್ದೀನಪ್ಪ ಅಂತಂದರೆ, ಆತ್ಮೀಯ ವೀಕ್ಷಕ ಬಂಧುಗಳೇ ಹಾಗೂ ಸನ್ಮಿತ್ರರೇ, ಸ್ನೇಹ ಮಿತ್ರರೇ, ಎಲ್ಲ ನನ್ನ ಯುವ ಮಿತ್ರ ಬಂಧುವರ್ಗದವರೇ, ಜಾಗತಿಕದಲ್ಲಿ ಮಾನವೀಯ ಮೌಲ್ಯಗಳು ಕಳೆದುಕೊಳ್ಳುತ್ತಿರುವುದು ದುರದೃಷ್ಟಕರ ಅಂತಕ್ಕಂಥದ್ದು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಮೊದಲು ಶಿಕ್ಷಣವನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ನಾವು ದಿನಚರಿಯನ್ನು ಬಳಸ್ತಾ ಇದ್ವಿ. ದಿನಚರಿಯನ್ನು ಡೈಲಿ ಡೈರಿ ಬರಿತಾ ಇದ್ವಿ. ನಾವು ಇವತ್ತಿನ ದಿನ ಏನು ಮಾಡಿದ್ವಿ ಅಂತಕ್ಕಂಥದ್ದು ಡೈರಿಯಲ್ಲಿ ಉಲ್ಲೇಖ ಮಾಡ್ತಾ ಇದ್ವಿ. ಅಂತಹ ದಿನಚರಿ ವೈವಿಧ್ಯಮತೆಯನ್ನು ನಮಗೆ ಪ್ರಾಥಮಿಕ ಶಾಲಾ ಹಂತದಿಂದ ಹೈಸ್ಕೂಲ್ ಶಿಕ್ಷಣ ಮುಗಿಯುವವರೆಗೂ ನಮಗೆ ಪ್ರೇರಣಾ ಅಂಶವಾಗಿ ಅದು ದಾಖಲಿಸಿಕೊಂಡಿತ್ತು ಅಂತಕ್ಕಂಥದ್ದನ್ನು ಅಲ್ಲಗಳೆಯುವಂತಿಲ್ಲ. ಇವತ್ತು ಮಾತೆತ್ತಿದರೆ ಅಶ್ಲೀಲ ಪದಗಳು, ಮಾತೆತ್ತಿದರೆ ಅವಾಚ್ಯ ಶಬ್ದಗಳು, ನಿಂದನೆಗಳು, ಈ ರೀತಿಯಾಗಿರ್ತಕ್ಕಂಥ ವಾತಾವರಣದಲ್ಲಿ ಮೂಡ್ತಕ್ಕಂತಹ ವಿನಿಮಯ ಸಾಂಕೇತಿಕ ಸಂದರ್ಭಗಳು ನಾವು ಅಲ್ಲಗಳೆಯುವಂತಿಲ್ಲ.
ಅದಕ್ಕಾಗಿ ನಾನಿಲ್ಲಿ ನೇರವಾಗಿ ವಿಷಯಕ್ಕೆ ಬರುವುದಾದರೆ, ನಿಜವಾಗಲೂ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ಕುಸಿತ ಆಗುತ್ತಿರುವುದು ದುರದೃಷ್ಟಕರ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಮುಂದಿನ ಪೀಳಿಗೆಗಾಗಿ, ಉತ್ತಮ ಸಮಾಜಕ್ಕಾಗಿ, ಉತ್ತಮ ನಾಗರಿಕತೆಗಾಗಿ ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂತಹ ಒಂದು ಸಂದಿಗ್ಧ ಸಮಯ ಬಂದಾಗಿದೆ. ಸೊ ಈಡನ್ ನ್ಯೂಸ್ ಕನ್ನಡ ಚಾನೆಲ್ ಮಾನವೀಯ ಮೌಲ್ಯಗಳನ್ನು ಸಾಮಾಜಿಕವಾಗಿ ಬಿತ್ತರ ಮಾಡುವುದರ ಮೂಲಕ ಮಾನವೀಯ ಪರಿಕಾಲ್ ಪರಿಕಲ್ಪನಾತ್ಮಕ ಮೌಲ್ಯಗಳ ಜೊತೆಗೆ ಸೃಜನಾತ್ಮಕ ಮತ್ತು ಸೃಜನಶೀಲತೆಯ ಪ್ರೇರಿತ ಅಂಶಗಳನ್ನು ಒಡಮೂಡಿಸುವುದರ ಮೂಲಕ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ದಿಟ್ಟ ಹೆಜ್ಜೆಯನ್ನು ಹಾಕಿರುವುದು ನಾವಿಲ್ಲಿ ವಿವೇಕೀಕರಿಸಬೇಕಾಗಿರ್ತಕ್ಕಂಥ ಅಂಶ ಅಂತಕ್ಕಂಥದ್ದನ್ನು ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ಭಾವಿಸುತ್ತೇನೆ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈಡನ್ ನ್ಯೂಸ್ ಕನ್ನಡ ಚಾನೆಲ್ ಇದು ರಾಜ್ಯದಲ್ಲಿ ಬಹು ಪ್ರೇರಿತವಾಗಿ ನಿರೀಕ್ಷಿತವಾಗಿ ಗೆಲುವನ್ನು ತಂದುಕೊಡಲು, ಉತ್ತಮ ನಾಗರಿಕತೆ, ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಬಹು ಪ್ರೇರಿತ ಅಂಶವಾಗಿ ಹೆಜ್ಜೆ ಹಾಕಿದ್ದು ದಯವಿಟ್ಟು ನಿಮ್ಗಳೆಲ್ಲ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲದ ಅತ್ಯಗತ್ಯ ಅಂತಕ್ಕಂಥದ್ದನ್ನು ನಾನು ಶುಭ ಸಂದರ್ಭದಲ್ಲಿ ಭಾವಿಸಿಕೊಳ್ಳುತ್ತಾ, ಎಲ್ಲ ನನ್ನ ಸಹೋದರಿಯರಿಗೆ ಸಹೋದರಿಯರಿಗೆ ಈ ಚಾನೆಲ್ ಮೂಲಕ ಒಂದು ಉತ್ತಮ ಉದ್ಯೋಗಾವಕಾಶ ಒದಗಿಸಿಕೊಡುವುದರ ಮೂಲಕ ನಿಮ್ಮೆಲ್ಲರ ಬಾಳಲ್ಲಿ ಆಶಾ ಕಿರಣವನ್ನು ತರುವುದರ ಮೂಲಕ, ನೊಂದ ನಿರಾಶ್ರಿತರ ಬಾಳಲ್ಲಿ ಹೊಸ ಚೈತನ್ಯ ತರುವುದರ ಮೂಲಕ ಬಹಳ ಸೃಜನಾತ್ಮಕವಾಗಿ ಈಡನ್ ಕನ್ನಡ ಟಿ ವಿ ನ್ಯೂಸ್ ಚಾನೆಲ್ ಕೆಲಸ ಮಾಡ್ತಾ ಇದೆ. ಒಂದು ಹೊಸ ಬೆಳಕನ್ನು ಈ ನಾಡಿನಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇಡೀ ಕರ್ನಾಟಕದಲ್ಲಿ ಗಲ್ಲಿ ಗಲ್ಲಿಗೂ ಈಡನ್ ನ್ಯೂಸ್ ಪ್ರೇರೇಪಿಸಬೇಕು, ಪ್ರೇರೇಪಣೆ ಆಗ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ದೂರದೃಷ್ಟಿಯನ್ನು ಇಟ್ಕೊಂಡು ನಾವು ಮುಂದಡಿಯನ್ನು ಇಟ್ಟಿದ್ದೇವೆ. ನಮ್ಮ ಕನಸನ್ನು ಸಾಕಾರಗೊಳಿಸಲು ನಿಮ್ಮ ನಿಲುವಿನ ದಿಟ್ಟ ಹೆಜ್ಜೆ ನಮ್ಮೊಂದಿಗೆ ಹೆಜ್ಜೆ ಹಾಕಲು ಸಾಕಾರಗೊಳ್ಳಬೇಕಾಗಿದೆ. ಹಾಗಾಗಿ ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲ ನನ್ನ ಸೃಜನಾತ್ಮಕ ಸೃಜನಶೀಲ ಸಹೋದರ ಸಹೋದರಿಯರೇ, ದಯವಿಟ್ಟು ಈ ಒಂದು ವಿಡಿಯೋ ಸಂದೇಶವನ್ನು ಹೆಚ್ಚು ಲೈಕ್, ಶೇರ್, ಕಮೆಂಟ್ ಮಾಡುವುದರ ಮೂಲಕ, ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ದಯವಿಟ್ಟು ಎಲ್ಲ ಕಡೆ ಒಂದು ಕನಿಷ್ಠ ಮಟ್ಟದಲ್ಲಿ ಸೃಜನಶೀಲತೆಯನ್ನು ಮೂಡಿಸುವುದರ ಭಾವೈಕ್ಯತೆಗಾಗಿ, ಏಕತೆಗಾಗಿ, ಐಕ್ಯತೆಗಾಗಿ, ಭಾತೃತ್ವಕ್ಕಾಗಿ ಹಾಗೂ ಕನ್ನಡದ ಅಸ್ಮಿತತೆ ಅಸ್ಮಿತತೆಗಾಗಿ ನಾವೆಲ್ಲ ಒಡಮೂಡಿಸಿದ ಕಿಡಿಗಳಾಗಿ, ಪ್ರಜ್ವಲಿಸುವ ಜ್ಯೋತಿಗಳಾಗಿ ನಾವೆಲ್ಲ ಉತ್ತಮ ನಾಗರಿಕ ಸಮಾಜಕ್ಕಾಗಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥ ಪ್ರತಿಕೂಲ ವಾತಾವರಣದ ನಿರ್ಮಾಣಕ್ಕಾಗಿ ನಾವೆಲ್ಲ ಕೈ ಜೋಡಿಸಬೇಕಾಗಿದೆ. ಬನ್ನಿ, Eden news channel, Eden news Kannada channel ದೇಶವ್ಯಾಪಿ ವಿಸ್ತರಿಸಿಕೊಂಡು ತನ್ನದೇ ಆದ ಪ್ರಭಾವವನ್ನು ಬೀರುತ್ತಾ ಸಾಂಘಿಕ ಸಂಸ್ಥೆಯಾಗಿ ನವಚೇತನದ ಎಲ್ಲರ ಬಾಳಲ್ಲಿ ಹರುಷ ತರುವುದರ ಮೂಲಕ, ಚೈತನ್ಯ ಒಡಮೂಡಿಸುವುದರ ಮೂಲಕ ಬಹಳ ಸೃಜನಾತ್ಮಕವಾಗಿ ನಿಮ್ಮೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದುವುದರ ಮೂಲಕ ಈಡನ್ ಕನ್ನಡ ನ್ಯೂಸ್ ಟಿವಿ ಚಾನೆಲ್ ಬಹುಪ್ರೇರಿತವಾಗಿ ಆಕಾಂಕ್ಷಿಯಾಗಿ ನಿಮ್ಮೊಂದಿಗೆ ಹೆಜ್ಜೆ ಹಾಕಲಿದೆ. ದಯವಿಟ್ಟು ನಾಡಿನಾದ್ಯಂತ ಈಗ ನಾವು ಜಿಲ್ಲೆ, ತಾಲೂಕು, ಹೋಬಳಿ, ಪಂಚಾಯಿತಿ ಮಟ್ಟಗಳಲ್ಲಿ ವರದಿಗಾರರನ್ನು ನೇಮಕ ಮಾಡುವುದರ ಮೂಲಕ ಬಹುನಿರೀಕ್ಷಿತವಾಗಿ ಸಂಕಲ್ಪಿತ ಕರ್ನಾಟಕವನ್ನು ಕಟ್ಟಲು ಬದ್ಧನಾಗಿದ್ದೇನೆ. ಮುಂಬರುವ ದಿನಗಳಲ್ಲಿ ಸಾತ್ವಿಕ ಕರ್ನಾಟಕ, ಸಾಂಕೇತಿಕ ಕರ್ನಾಟಕ, ಪ್ರಬುದ್ಧ ಕರ್ನಾಟಕ, ಬಲಶಾಲಿ ಕರ್ನಾಟಕ, ಐಕ್ಯತೆಯ ಕರ್ನಾಟಕ, ಭಾವೈಕ್ಯತೆಯ ಕರ್ನಾಟಕ, ನಿರುದ್ಯೋಗವನ್ನು ಸೋಲಿಸುವ ಕರ್ನಾಟಕ, ಬಡತನ ಮುಕ್ತವನ್ನಾಗಿಸುವ ಕರ್ನಾಟಕ, ಭಾವೈಕ್ಯತೆಯಲ್ಲಿ ಏಕತೆಯನ್ನು ಒಂದಾಗಿಸುವ ಕರ್ನಾಟಕವನ್ನು ನಾವು ಎದುರು ನೋಡಬೇಕಾಗಿರ್ತಕ್ಕಂತಹ ಒಂದು ಭಾವನಾತ್ಮಕ ವಿಷಯ, ಸೃಜನಶೀಲತೆಯ ಅಂಶಗಳನ್ನು ನಿಮ್ಮ ಮುಂದೆ ಪ್ರೇರೇಪಿಸುತ್ತಾ ಬನ್ನಿ ಒಟ್ಟಾಗಿ ಕನ್ನಡದ ಕಣ್ಮಣಿಗಳೇ, ಕೆಚ್ಚೆದೆಯ ಯುವಶಾಲಿಗಳೇ, ದಯವಿಟ್ಟು ಒಂದಾಗಿ ಒಂದಾಗೋಣ, ಕರ್ನಾಟಕವನ್ನು ಮುನ್ನಡೆಸೋಣ, ಬಲಪಡಿಸೋಣ, ಸೃಜನಾತ್ಮಕವಾಗಿ ಬದಲಾಯಿಸೋಣ. ಹಾಗಿದರೆ ತಡ ಏಕೆ? ಹೆಲೋ ಈಡನ್ ನ್ಯೂಸ್ ಚಾನೆಲ್ಗೆ ಕರೆ ಮಾಡೋದರ ಮೂಲಕ ಜಿಲ್ಲಾ ವರದಿಗಾರರಾಗಿ, ತಾಲೂಕಾ ವರದಿಗಾರರಾಗಿ, ಹೋಬಳಿ ಮಟ್ಟದ ವರದಿಗಾರರಾಗಿ, ಪಂಚಾಯಿತಿ ಮಟ್ಟದ ವರದಿಗಾರರಾಗಿ ದಯವಿಟ್ಟು ತಕ್ಷಣ ನಿಮ್ಮ ಚಟುವಟಿಕೆಯಲ್ಲಿ ನಮ್ಮೊಂದಿಗೆ ಧನ್ಯತಾಭಾವದಿಂದ ಹೆಜ್ಜೆ ಹಾಕಿ ನಾವು ಖಂಡಿತವಾಗಲೂ ಪ್ರಾಕೃತಿಕ ಸಮಾಜವನ್ನು ಬದಲಾಯಿಸುವುದರ ಮೂಲಕ ಉತ್ತಮ ನಾಗರಿಕತೆ ಪ್ರೇರತ್ವದ ಸಮಾಜವನ್ನು ಕಟ್ಟುವಲ್ಲಿ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ಎಲ್ಲ ನನ್ನ ಕನ್ನಡ ಒಡನಾಡಿಗಳಿಗೆ, ಕೆಚ್ಚೆದೆಯ ಯುವ ಚಿತ್ತದ ಮನಸ್ಸುಗಳಿಗೆ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸಂದೇಶವನ್ನು ಹೆಚ್ಚು ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿ. ದಯವಿಟ್ಟು ಈಡನ್ ನ್ಯೂಸ್ ಕನ್ನಡ ಚಾನಲ್ ಇಡೀ ದೇಶವ್ಯಾಪಿ ವಿಸ್ತರಿಸಿಕೊಂಡು ತನ್ನದೇ ಆದ ಭಾವೈಕ್ಯತೆಯನ್ನು ಮೆರೆಯಲಿದೆ ಅಂತಕ್ಕಂತಹ ಭಾತೃತ್ವದ ಅಂಶಗಳನ್ನು ಪ್ರೇರೇಪಿಸುವಲ್ಲಿ ನಿಮ್ಮೊಂದಿಗೆ ಸದಾ ಹೆಜ್ಜೆ ಹಾಕುತ್ತಾ ಬನ್ನಿ ಒಡನಾಡಿಗಳೇ, ನಾವೆಲ್ಲ ಈಡನ್ ಕನ್ನಡ ನ್ಯೂಸ್ ಚಾನಲನ್ನು ಕಟ್ಟುವುದರ ಮೂಲಕ ಈಗಿರುವ ಸಾಂಘಿಕ ಏನು ಕನ್ನಡ ನ್ಯೂಸ್ ಚಾನಲ್ಗಳಿವೆ ಅದಕ್ಕಿಂತ ಭಿನ್ನವಾಗಿ ವಿಭಿನ್ನವಾಗಿ ಸ್ಥಳೀಯ ಪಂಚಾಯಿತಿಯ, ಹೋಬಳಿ ಮಟ್ಟದ, ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಪ್ರೇರಿತ ಅಂಶಗಳನ್ನು ದಾಖಲಿಸಿಕೊಂಡು ಸಮಾಜದ ಬದಲಾವಣೆಗಾಗಿ, ಸಮಾಜದ ಮಾದರಿಗಾಗಿ ಕಟ್ಟುವಿಕೆಯ ಮೂಲಾಧಾರವಾಗಿ ನಾವೆಲ್ಲ ಪ್ರೇರಿತ ಒಡನಾಡಿಗಳಾಗಿ ಹೆಜ್ಜೆ ಹಾಕೋಣ, ಬದಲಾಯಿಸೋಣ ಸಮಾಜ, ನಾವೆಲ್ಲ ಬದಲಾಯಿಸೋಣ ಕರ್ನಾಟಕ, ಆರ್ಥಿಕ ಪ್ರಜ್ಞಾವಂತ ಸ್ಥಿತಿಯ ಕರ್ನಾಟಕದತ್ತ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ಎಲ್ಲ ನನ್ನ ಒಡನಾಡಿಗಳಿಗೆ, ಸಹೋದರ ಸಹೋದರಿಯರಿಗೆ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ಬನ್ನಿ, ಈಡನ್ ನ್ಯೂಸ್ ಟಿ ವಿ ಚಾನಲ್ನಲ್ಲಿ ರಾಜ್ಯ ಮಟ್ಟದ, ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ, ಹೋಬಳಿ ಮಟ್ಟದ, ಪಂಚಾಯಿತಿ ಮಟ್ಟದ ವರದಿಗಾರರಾಗಿ ಈಗಲೇ ಕರೆ ಮಾಡುವುದರ ಮೂಲಕ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಉತ್ತಮ ಪ್ರೇರಣಾ ಸಮಾಜಕ್ಕಾಗಿ ನಾವೆಲ್ಲ ಒಗ್ಗೂಡಿಸಿಕೊಂಡು ಹೆಜ್ಜೆ ಹಾಕೋಣ, ಭಾವೈಕ್ಯತೆಯನ್ನು ಮೆರೆಯೋಣ, ಸದ್ಗತಿಯನ್ನು ತಂದುಕೊಡುವುದರ ಮೂಲಕ ನಮ್ಮೆಲ್ಲ ನಾಗರಿಕ ಬಂಧುಗಳ ನಾಗರಿಕತೆಯನ್ನು ಬದಲಾಯಿಸುವುದರ ಮೂಲಕ ಮಾನವೀಯ ಮೌಲ್ಯಗಳ ಹೊಸ ಸಮಾಜದ ಪರಿಕಲ್ಪನೆಯನ್ನು ಉದ್ಭವಿಸೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ತಮ್ಮೆಲ್ಲರಿಗೂ ಭಾವಪೂರ್ಣ ನುಡಿನಮನಗಳೊಂದಿಗೆ ಈ ದಿನ ಶುಭ ದಿನ ತರಲಿ ಎಂದು ಹಾರೈಸುತ್ತಾ ತಾಯಿ ಚಾಮುಂಡೇಶ್ವರಿಯ ಪಾದಾರವಿಂದಗಳಲ್ಲಿ ಹಡೆಮಣಿದು ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ತಮ್ಮ ಈ ಸಕಲ ಇಷ್ಟ ಸಿದ್ಧಾರ್ಥಿಗಳನ್ನು ಪ್ರಾಪ್ತಿಯನ್ನಾಗಿಸಲಿ ಎಂದು ಈ ಮೂಲಕ ನಾನು ಕಳಕಳಿಯ ಪ್ರಾರ್ಥನೆಯೊಂದಿಗೆ ತಾಯಿಯಲ್ಲಿ ಸದಾ ನಾನು ಪಾದಾರವಿಂದಗಳಲ್ಲಿ ಹಣೆಮಣಿದು ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿಗಾಗಿ ಸದಾ ಆಕಾಂಕ್ಷಿ ಆಕಾಂಕ್ಷಿಗಳ ಆಕಾಂಕ್ಷಿಯಾಗಿ, ನಿಮ್ಮ ಸೇವಾಕಾಂಕ್ಷಿಯಾಗಿ ನಾನು ಮುನ್ನಡೆಯುತ್ತಿರುವ ನಿಮ್ಮ ಮನೆಯ ಮಗ Firoz B S. Thank you, ಧನ್ಯವಾದಗಳು. ಎಲ್ರಿಗೂ ಶುಭ ತರಲಿ, ಶುಭ ಹಾರೈಸಲಿ ಎಂದು ಕಳಕಳಿಯ ಪ್ರಾರ್ಥನೆ ಮನವಿ.